ಬಿ ಜೆ ಪಿ ಪ್ರಾಥಮಿಕ ಸದಸ್ಯನೂ ಇಲ್ಲ ಅದನ್ನೇ ಬಬ್ಬಿ ಹಾಕ್ತಾರೆ ನನ್ನ ಮಕ್ಳಿಗೆ ಕೆಲವೊಮ್ಮೆ ಅದಾರ ಬಿ ಜೆ ಪಿ ಒಳಗೆ ಯತ್ನಾಳ್ ತಮ್ಮ ಮಗನ ಕರ್ಕೊಂಡು ಹೋಗಿದ್ದರು ಅವರು ಬೇರೆ ಕೆಲಸಕ್ಕೂ ಬಂದಿದ್ದ ನಾವೇನು ಬಿ ಜೆ ಪಿ ಒಳಗೆ ಟಿಕೆಟು ಬೇಡಿಯಲ್ಲ ನಮ್ಮ ಮಗ ಟಿಕೆಟ್ ಕೊಡಿರಿ ನಮ್ಮ ಮಗನ ರಾಜ್ಯಾಧ್ಯಕ್ಷ ಮಾಡತ್ತೆ ನಾವೇನು ರಾಜ್ಯ ಅಧ್ಯಕ್ಷ ಮಾಡತ್ತೆ ಕೇಳಲ್ಲ ಏನು ಜಾರಕಿಹೊಳಿ ಏನು ಅವರೇನು ವಿಜೇಂದ್ರವರು ರಾಜ್ಯಾಧ್ಯಕ್ಷರಾಗಿ ಒಪ್ಪಲ್ಲ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ ಈಗ ನಾನು ಸೈಲೆಂಟು ರಮೇಶ್ ಜಾರಕಿಹೊಳಿ ಹಾಯ್ಲೆಂಡ್ ಅವ್ರದೊಂದು ಪೀರಿಯಡ್ ಕೊಟ್ಟಿವಿ ಅಟ್ಟು ಮುಗಿದ ಮೇಲೆ ಮತ್ತೊಬ್ಬರು ಹಾಲೆ ಉಂಟು ಹಿಂಗೆಲ್ಲ ಹಂಚ್ಕೊಂಡಿ ನಾವು ಪೂರ್ತಿ ತಣ್ಣಗಾಗಿ ಬರ್ಫ್ಯಾರತ್ತ ಬರೀರಿ ಯಾರ ನೀವು ನಾನು ನಾ ಎಷ್ಟು ಹುರುಪನಾಗದ್ ನಾನು ನೋಡೋರೇ ಬರೀರಿ ನೀವು ಮ್ಯಾಗ ಹೈಕಮಾಂಡ್ ಯಾವಾಗಲೂ ಪ್ರೀತಿ ಐತಿ ಭಾಳ ಮಂದಿ ಗೊತ್ತಿಲ್ಲ ನೋಡ್ರಿ ನಾನು ನನ್ನ ರಾಜಕೀಯ ಜೀವನ ಮೂವತ್ತೈದು ವರ್ಷದಿದೆ ನಮ್ಮ ಸಮಕಾಲೀನರು ಅಟಲ್ ಬಿಹಾರಿ ವಾಜಪೇಯಿರು ಲಾಲ್ ಕೃಷ್ಣ ಆದವಾಣಿಯವರು ಅದ ಅನಂತಕುಮಾರ್ ಅವರು ರಾಜನಾಥ್ ಸಿಂಗ್ರು ಜಸ್ವಂತ್ ಸಿಂಗ್ ಇದ್ದು ಅಂತವ್ರು ನಾವು ಏನೋ ಕೆಟ್ಟ ಕಾಲದಲ್ಲಿ ಇದು ಏನೋ ಆಗಿರ್ಬೋದು ಆದರೆ ಪೂರ್ತಿ ಯತ್ನಾ ಹೊರಗೆ ಹಾಕ್ತೀನಿ ಯತ್ನಾ ಮುಗಿಸಿಬಿಡ್ತೀನಿ ಅಂತ ಯಾವ ಮೂರಕ್ಕೆ ನನ್ನ ಮಕ್ಳು ತೊಗೊಂಡಿದ್ದು ತಪ್ಪು ಕ್ರಮ ಏನು ಇಲ್ಲ ಮತ್ತಿಟ್ಟು ನಕೋತ್ ಹೇಳಾಕೈತಿ ಅನ್ನೋದು ಸಸ್ತಕ ಅಂದ್ರೆ ಒಳ್ಳೆ ಕೆಲಸ ಮಾಡತ್ತ ಹೇಳ್ಯಾರ ಮುಂದ ಒಂದು ದಿವಸ ಒಳ್ಳೆ ಭವಿಷ್ಯ ಐತೆ ಸರ್ ದಿನ ಮೂರು ಟೀಮ್ ಮಾಡ್ಲಾಗಿದೆ ಸರ್ ಭಕ್ತ ಸಂಪುಟ ಯಾವ ಟೀಮ್ ಒಳಗೆ ತಾವು ಇಲ್ಲ ಪ್ರತ್ಯೇಕ ಹೋರಾಟ ಸರಂಗಿದ್ರು ನೋಡ್ರಿ ಈ ಹೋರಾಟ ಪ್ರಾರಂಭ ಮಾಡಿದವ್ರೆ ನಾವೇ ಮೊದಲೇ ಮಾಡ್ಬೇಕಾಗಿತ್ತು ನಾವು ಮುಂಜಾನೆ ಮೀಟ್ ಮಾಡಿದ್ವಿ ನಾವು ಮೊದಲ ಹಂತದ ಪ್ರವಾಸವನ್ನ ಘೋಷಣೆ ಮಾಡ್ದೇವಿ ಹನ್ನೆರಡು ಗಂಟೆಗೆ ಅವ್ರು ಘೋಷಣೆ ಮಾಡ್ಯಾರ ಬದಲು ಹಾಗಾದ್ರೆ ಯಾರು ನಾವು ನಾವು ಎರಡೂವರೆ ಸಾವಿರ ಪುಟದ ಒಂದು ಮಾಹಿತಿ ಕೊಟ್ಟಿದ್ದೀವಿ ನಾ ಹೇಳಿಲ್ಲ ನಾ ಬಂದು ಮೊದಲು ಅದನ್ನೇ ಹೇಳಿದೆ ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಐ ಎ ಎಸ್ ಅಧಿಕಾರಿಗಳು ಭಾಳ ಮೆಚ್ಚುಗೆ ಹೋಗ್ತೀವಿ ಇಷ್ಟು ಇಷ್ಟು ಮಾಹಿತಿ ಇಷ್ಟು ಕರಾಳ ಇದು ಇದು ಅನ್ನೋಂಥದ್ದು ನಾವು ಕೊಟ್ಟ ಬಹುಶಃ ಯಾವ ರಾಜ್ಯದಾಗೂ ಇದು ಹೋರಾಟ ಆಗಿಲ್ಲ ಇದು ಫಸ್ಟು ಇಂಡಿಯಾದಾಗೆ ಫಸ್ಟು ನಮ್ಮ ಹೋರಾಟ ಒಕ್ಕ ನಿಮ್ಮ ನಿಮ್ಮ ಹೋರಾಟವನ್ನು ಅವ್ರು ನಿಮ್ಮ ಇನ್ನೊಂದು ಟೀಮ್ ಅದನ್ನು ನೀವು ಬರೀರಿ ನಾ ಹೇಳೋಲ್ಲ ನಾಳೆ ಅಧಿವೇಶನದಾಗ ಯಾವ ಬಗ್ಗೆ ಚರ್ಚೆ ಜಾಸ್ತಿ ನಾಳೆ ಅಧಿವೇಶನದಾಗ ವಕ ಚರ್ಚೆ ಮಾಡ್ತೀವಿ ನಂತರ ನಮ್ಮ ಮೀಸಲಾತಿ ಏನು ಪಂಚಮಸಾಲಿ ಉಳಿದ ಎಲ್ಲರಿಗೂ ಟೂ ಎ ಅಥವಾ ಟೂ ಡಿ ಕೊಡಬೇಕನ್ನೋವಂಥದ್ದು ಅದ್ರ ಜೊತೆಗೆ ಕುರುಬ ಸಮಾಜಕ್ಕೆ ಎಸ್ ಟಿ ಎಲ್ಲಿ ಸೇರಿಸ್ಬೇಕನ್ನೋ ಅಂತ ಚರ್ಚೆ ಮಾಡ್ತೀವಿ ಅಲ್ಲಿಂದ ಕೃಷ್ಣಾ ಮೇಲ್ದಂಡೆ ಯೋಜನೆ ಏನಿವತ್ತು ಸುಮಾರು ಒಂದೂವರೆ ಲಕ್ಷ ಕೋಟಿ ರೂಪಾಯಿ ಬೇಕಾಗಿದೆ ನಾನು ಮೊದಲು ನಮ್ಮ ಸ್ಪೀಕರಿಗೆ ಪತ್ರ ಬರೆದಿದ್ದೇನೆ ಮೊದಲ ದಿವಸನೇ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗಬೇಕು ಪ್ರತಿ ಸಲ ವ್ಯವಸ್ಥಿತವಾಗಿ ವಿಧಾನಮಂಡಲದಲ್ಲಿ ಉತ್ತರ ಕರ್ನಾಟಕವನ್ನು ಕೊನೆಗೆ ಇಡ್ತಾರೆ ಕೊನೆಗೆ ಗುರುವಾರ ಅಥವಾ ಶುಕ್ರವಾರ ಇಡೋದ್ರಿಂದ ಯಾವ ಶಾಸಕರೂ ಇರುವುದಿಲ್ಲ ನಮಗೊಮ್ಮೆಮ್ಮೆ ಕೋರಂ ಆಗುವಷ್ಟು ಶಾಸಕರು ಇರುವುದಿಲ್ಲ ಆದ್ದರಿಂದ ಉತ್ತರ ಕರ್ನಾಟಕದ ಬಗ್ಗೆ ಕೇವಲ ನಾ ಒಂದು ರೀತಿ ನಾಮಕೆ ವಾಸದೆ ಚರ್ಚೆ ಆಗ್ತಾಯಿದ್ವಿ ಅದಕ್ಕೆ ನಾನು ಸ್ಪೀಕರ್ ಅವರು ಪತ್ರ ಬರೆದಿದ್ದೇನೆ ಒಂಬತ್ತನೇ ತಾರೀಕಿಗೆ ಏನು ಸದನ ಪ್ರಾರಂಭ ಆಗ್ತದೆ ಅವತ್ತಿನಿಂದೆ ಉತ್ತರ ಕರ್ನಾಟಕದ ಚರ್ಚೆ ಮೊದಲಾಗಬೇಕು ಅಲ್ಲಿಂದ ಬೇರೆ ಬೇರೆ ಚರ್ಚೆ ತೊಗೋರ್ತದೆ ಹತ್ತನೇ ತಾರೀಕು ಹಾಂ ಮಾಡ್ತೀವಿ ಹೋರಾಟ ಮಾಡ್ತೀವಿ ನಮ್ಮ ಗುರುಗಳು ಈಗಾಗಲೇ ನಮಗೆಲ್ಲ ಕರೆ ಕೊಟ್ಟಾರೆ ನಾಳೆ ಮತ್ತೆ ನಾವು ಬೆಳಗಾವಿಯಲ್ಲಿ ಸಭೆ ಸೇರ್ತಾಯಿದ್ವಿ ಮಧ್ಯಾಹ್ನ ಮೂರು ಗಂಟೆಗೆ ಈ ಹೋರಾಟ ಯಾವ ರೀತಿ ಇರಬೇಕು ಸರ್ಕಾರ ಏನೋ ಒಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದು ಅಥವಾ ಗುಂಡು ಹಾರಿಸೋದು ಮಾಡಿದ್ರೆ ಇಪ್ಪತ್ನಾಲ್ಕು ತಾಸಲ್ಲಿ ಈ ಸರ್ಕಾರ ಈ ರಾಜ್ಯದಲ್ಲಿ ಇರೋದಿಲ್ಲ ನಾನು ಗಂಭೀರ ಎಚ್ಚರಿಕೆ ಕೊಡ್ತೇನೆ ಮತ್ತು ಯಾರು ಕಾಂಗ್ರೆಸ್ನಲ್ಲಿ ನಮ್ಮ ಸಮಾಜದವರು ಶಾಸಕರಿದ್ದಾರೆ ಅವರ ಅಗ್ನಿ ಪರೀಕ್ಷೆ ಇದೆ ಅವರೇನಾದರೂ ನಾನು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದಾಗ ಬೆಂಬಲ ಕೊಡದೇ ಇದ್ದರೆ ಪ್ರತಿಭಟನೆಯಲ್ಲಿ ಭಾಗವಹಿಸದಿದ್ದರೆ ಅವರು ಸಮಾಜದ ಮುಂದೆ ಮುಂದೆ ಚುನಾವಣೆಗೆ ಬರಲೇಬೇಕಾಗ್ತದೆ ಅವಾಗ ಜನ ಉತ್ತರ ಕೊಡ್ತಾರೆ ಅವರು ನನ್ನ ಹೆಸರು ಏನೈತ್ರಿ ನನ್ನ ಹೆಸರು ಏನೈತ್ರಿ ಎಷ್ಟು ಈ ಅಕಳ ಶ್ಬೇಡ ಸರ್ ಎಟ್ಟು ಅಕಳೆ ಅವರು ಯಾರು ವಿಭೂತಿ ತಯಾರು ಅವರು ಹಾ ದೊಡ್ಡ ದೊಡ್ಡ ಮೆಡಿಕಲ್ ಕಾಲೇಜ್ ಕಟ್ಟಾರಪ್ಪ ಒಂದು ಸಾವಿರ ಆಕಳೆ ಕಟ್ಟೋದು ಅಂತ ಯಾವ ಕರ್ನಾಟಕದಾಗ ಅದ ನಾನು ಒಬ್ಬರೇ ರಾಜಕಾರಣಿ ಅವ್ರಿಗೇನು ಗುಡ್ತೈತೆ ಬಿಜಾಪುರ ಬಾಲ್ಕೋಟ್ ಏನು ಹೇಳ್ಯಾರ ಇವ್ರು ಏನು ಹೇಳ್ಯಾರ ನಮ್ಮ ಸರ್ವಜ್ಞ ಏನು ಹೇಳ್ಯಾರ ಹೇಳ್ರಿ ಅದನ್ನ ಸರ್ವಜ್ಞ ಹೇಳ್ತಾರ ಒಂದು ಕಡೆ ಸರ್ವಜ್ಞನರು ಒಪ್ತಾರಿಲ್ಲ ಅವರು ಹಾ ಸರ್ವಜ್ಞರು ಆ ವಚನಗಳನ್ನು ಹೇಳ್ರಿ ಪೇಜ್ ನಂಬರ್ ಒನ್ನೂರ ಅರವತ್ತೇಳು ಅದರಾಗ ಒಂಬತ್ನೂರ ತೊಂಬತ್ತೊಂದು ನಂದಿಯ ಹೆಸರಿನವ ನೊಂದು ರಾಜ್ಯವನಾಳಿದ ನೊಂದು ರಾಜ್ಯವ ನಾಳಿ ಬಂಧನಪಟ್ಟು ಭಯಪಟ್ಟು ನೀರಿನೋಳು ಸಂದು ಹೋದಾನು ಸರ್ವಜ್ಞ ತಳ ನಂದಿಯ ಹೆಸರಿನವಂದ್ರೆ ಯಾರು ನಂದಿ ಅಂದರೆ ಬಸವಣ್ಣ ನೊಂದು ರಾಜ್ಯವನಾಳಿ ಪ್ರಧಾನಮಂತ್ರಿ ಇದ್ದ ಕರೆಯ ಬಸವಣ್ಣ ಅಲ್ಲಿಂದ ಬಂಧನ ಪಟ್ಟು ಭಯಪಟ್ಟು ನೀರಿನೋಳು ಸಂದು ಹೋದಾನು ಸರ್ವಜ್ಞ ಸರ್ವಜ್ಞಾನ ಇದನ್ನು ಬಸವಣ್ಣವರ ವಿಚಾರಕ್ಕೆ ತಕ್ಕಂತೆ ಸಾಕಷ್ಟು ಚರ್ಚೆ ಆಗಲಿ ಇದು ನಾನು ಬರೀ ಕ್ಷಮೆ ಬಿಡೋದ್ರಿಂದ ಏನೂ ಆಗೋದಿಲ್ಲ ಯಾರೇ ನಾಲಿಗೆ ಕತ್ತರಿಸ್ತೀನಿ ಬಾಯಿಗೆ ಬಿಟ್ಟು ಹಾಕ್ತಿನಿ ನಂತರ ಅವ್ರಿಗೇನರೇ ಮಾನ ಮರ್ಯಾದೆ ಬಸವಣ್ಣನ ಏನಾದರೂ ಅನ್ಯಾಯಗಳಿದ್ರೆ ಅವ್ರು ಯಾರೂ ಬಸವಣ್ಣನ ಅನ್ಯಾಯಿ ಹೇಳಲ್ಲ ಬಸವಣ್ಣ ಅಯ್ಯ ಎಂದರೆ ಸ್ವರ್ಗ ಎಲ್ಲವೋ ಅಂದರೆ ನರಕ ತಿಳಿದಂಥ ಬಸವಣ್ಣನ ವಚನ ಹೇಳೋರು ನಾಲ್ಗಿಗೆ ಕತ್ತರಿಸ್ತೀನಿ ಬಾಯಿ ಬಂದು ಮಾಡ್ತೀನಿ ಹೊರಗರೆ ಬರಲಿ ಅವ್ನು ಇಲೆಕ್ಷನ್ದಾಗ ಸೋಲಿಸ್ತೀನಿ ಅನ್ನೋರು ಎಲ್ಲ ಡೂಪ್ಲಿಕೇಟ್ ಸ್ವಾಮಿಗಳು ಡುಪ್ಲಿಕೇಟ್ ಬಸವಣ್ಣನ ಅಭಿಮಾನಿಗಳು ಮಾತಾಡ್ತಾರೆ ಏನು ಕೆಲಸ ಐತೆ ಒಂದರೆ ಬಸವಣ್ಣ ಬೇಲಿಯರು ಕಟ್ಟಾರ ಏನರು ದಾವಣಗೆರೆ ಬಸವಗೊಂಡ ಕಟ್ಟಾರೆ ಬಸವೇಶ್ವರ ಹೆಸರು ಎಲ್ಲರೂ ಕಡೆ ಮೆಡಿಕಲ್ ಕಾಲೇಜ್ ಗಿಡಬೇಕಾಗಿತ್ತು ಬಸವೇಶ್ವರ ಹತ್ರ ಎಲ್ಲ ತಮ್ಮ ಹೆಸರು ಇಟ್ಟುಕೊಂಡು ಇಲ್ಲ ನಾವು ಈ ವಕಫ್ ಬಗ್ಗೆ ಕರ್ನಾಟಕದಲ್ಲಿ ಏನು ಸುಮಾರು ಒಂದೂವರೆ ಲಕ್ಷ ಎಕರೆಕ್ಕಿಂತ ಹೆಚ್ಚು ನಮ್ಮ ರೈತರ ಭೂಮಿ ಮತ್ತು ಮಠ ಮಂದಿರಗಳ ದೇವಸ್ಥಾನಗಳ ಒಂದೇನು ಅನಾಹುತ ಆಗಿದೆ ಅದರ ಬಗ್ಗೆ ವರದಿ ಕೊಡ್ಲಿಕ್ಕೆ ನಾವೆಲ್ಲ ಹೋಗಿದ್ದೀವಿ ನಮ್ಮ ತಂಡದಿಂದ ಭಾಳ ನಮ್ಮ ಜಂಟಿ ಸದನ ಸಮಿತಿಯ ಅಧ್ಯಕ್ಷರಾದಂಥ ಜಗದಂಬಿಕಾ ಪಾಲ್ ಅವರು ಎರಡು ಗಂಟೆ ನಮ್ಮ ಜೊತೆಗೆ ಚರ್ಚೆ ಮಾಡಿದ್ರು ಮತ್ತು ಈ ಜಂಟಿ ಸಮಿತಿಯಲ್ಲಿರುವ ಎಲ್ಲ ಅಧಿಕಾರಿಗಳು ಸಹ ಸುಮಾರು ಅವ್ರ ಜೊತೆಗೂ ಒಂದೂವರೆ ಗಂಟೆ ನಮ್ಮ ಏನು ಟೀಮ್ ಹೋಗಿತ್ತು ಎಲ್ಲ ಚರ್ಚೆ ಮಾಡಿ ಇವತ್ತು ನಮ್ಮ ಜಾಯಿಂಟ್ ಕಮಿಟಿ ಚೇರ್ಮನ್ರು ಮತ್ತು ಅಧಿಕಾರಿಗಳು ನಮ್ಮನ್ನು ಅಭಿನಂದನೆ ಸಲ್ಲಿಸ್ತಾರೆ ಭಾಳ ಒಳ್ಳೆಯ ಮಾಹಿತಿಗಳನ್ನು ಬಹುಶಃ ಭಾರತ ಸರ್ಕಾರದಲ್ಲಿ ಈ ವಕ್ಕ ಇಟ್ಟು ಕರಾಳ ಶಾಸನ ಇದೆ ಇದು ದೇಶಕ್ಕೇ ಒಂದು ಮಾದರಿಯಾದಂಥ ಒಂದು ದೇಶಕ್ಕೇ ಒಂದು ಮಾರಕವಾದಂಥ ಒಂದು ಕಾನೂನನ್ನು ಹಿಂದೆ ಕಾಂಗ್ರೆಸ್ ಸರ್ಕಾರ ಮಾಡಿದ್ದರಿಂದ ಫಲ ಇವತ್ತು ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ ದೇಶದಲ್ಲೇ ಒಂದು ದೊಡ್ಡ ಇನ್ನೂ ಮೂರು ಪಾಕಿಸ್ತಾನ ಆಗಟ್ಟು ಇವತ್ತು ಅವರು ಕ್ಲೇಮ್ ಮಾಡ್ತಾ ಇದ್ದಾರೆ ಅದಕ್ಕೆ ಈ ಸಂಪೂರ್ಣ ಕಾನೂನನ್ನು ರದ್ದು ಅನ್ನೋದೇ ನಮ್ಮ ಬೇಡಿಕೆ ಇದೆ ಈ ಒಂದು ಬಜೆ ಈ ಒಂದು ಅಧಿವೇಶನದಲ್ಲಿ ಈ ಚರ್ಚೆ ಆಗುವುದಿಲ್ಲ ಇನ್ನು ಬಜೆಟ್ ಅಧಿವೇಶನದಲ್ಲಿ ಅದನ್ನು ತಗೋತೀನಿ ಅಂತ ತಿಳಿದ್ದಾರೆ ನಾವು ಇನ್ನೂ ಎರಡನೇ ಹಂತ ಮೂರನೇ ಹಂತ ಇಡೀ ಸಮಗ್ರ ಕರ್ನಾಟಕ ಸುತ್ತಿ ಚಾಮರಾಜನಗರವರೆಗೆ ನಮ್ಮ ಟೀಮ್ ರಮೇಶ್ ಜಾರಕಿಹೊಳಿಯವರು ಅರವಿಂದ್ ಲಿಂಬಾಳಿಯವರು ಜಿ ಎಮ್ ಸಿದ್ದೇಶ್ ಅವರು ಹರೀಶ್ ಅವರು ಅಣ್ಣ ಸಾಹೇಬ್ ಜೊಲ್ಲೆ ಅವರು ಅದೇ ರೀತಿ ನಮ್ಮ ತಂಡ ಕುಮಾರ್ ಬಂಗಾರಪ್ಪನವರು ಅನೇಕ ಶಾಸಕ ಚಂದ್ರಪ್ಪನವರು ದಿನದಿಂದ ದಿನಕ್ಕೆ ನಮ್ಮ ತಂಡ ಭಾಳ ಶಕ್ತಿಯುತ ಆಗ್ತಾಯಿದೆ ನಾವೆಲ್ಲರೂ ಕೂಡಿ ಒಟ್ಟಾರೆ ದೇಶದ ಮಾರಕವಾದಂಥ ವಕಪ್ ಕಾನೂನನ್ನು ರದ್ದುಪಡಿಸಿದ ಹೋರಾಟ ಮಾಡ್ತಾಯಿದ್ವಿ ಎರಡನೇ ಹಂತದ ಎರಡನೇ ಹಂತದ ಈ ಎರಡನೇ ಹಂತದ ಹೋರಾಟ ಮಾಡ್ತೀವಿ ಈಗ ಬರುವ ಶನಿವಾರ ಆಯ್ತವರ ನಾವು ಹಸ್ಪೇಟ್ ಬಳ್ಳಾರಿಯಲ್ಲಿ ಪ್ರಾರಂಭ ಮಾಡ್ತೀವಿ ಹಂತ ಹಂತವಾಗಿ ಮಧ್ಯ ಮಧ್ಯ ಕರ್ನಾಟಕದಲ್ಲಿ ನಾವು ಚಿತ್ರದುರ್ಗ ದಾವಣಗೆರೆ ಹಾವೇರಿ ಆ ಮೂರು ಜಿಲ್ಲೆ ಆಗದ ಮೇಲೆ ಶಿವಮೊಗ್ಗ ಉತ್ತರ ಕನ್ನಡ ದಕ್ಷಿಣ ಕನ್ನಡ ಹಾಗೂ ಮೈಸೂರು ಮಂಡ್ಯ ಮತ್ತು ಚಾಮರಾಜನಗರ ಬೆಂಗಳೂರು ನಗರ ಬೆಂಗಳೂರು ಕೋಲಾರ ಬೆಂಗಳೂರು ಗ್ರಾಮೀಣ ಬೆಂಗಳೂರು ಕೋಲಾರ ಈ ರೀತಿ ಒಂದು ನಾವು ನಮ್ಮ ತಂಡ ಹೋಗ್ತದೆ ಪ್ರತಿಯೊಂದು ಕಡೆ ಮಾಹಿತಿ ತೊಗೋತೀವಿ ಎಷ್ಟು ಕರಾಳವಾದಂಥ ಒಂದು ಕಾನೂನಿದೆ ಅನ್ನೋಂಥದ್ದನ್ನು ನಾವು ಅದ್ರ ಜೊತೆಗೆ ಈ ನೆಕ್ಸ್ಟ್ ಡೇ ನಾವು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಮುಂದೆ ಹೋಗ್ತೀವಿ ಅವಾಗ ಯಾವ್ಯಾವ ಮಠಗಳ ಮಂತ್ರಿಗಳು ಏನು ಆಗಿವೆ ಯಾವ್ಯಾವ ರೈತರ ಜಮೀನುಗಳು ಆಗಿವೆ ಅವೆಲ್ಲ ಮಾಹಿತಿಯನ್ನು ಕೊಡುವಂಥದ್ದು ಅವ್ರನ್ನ ಕರ್ಕೊಂಡು ಹೋಗ್ತೀವಿ ಅಲ್ಲಿ ಮಠ ಮಠಾಧೀಕ್ಷರನ್ನ ಪ್ಲ ಪ್ಲಸ್ ರೈತರನ್ನ ಕರ್ಕೊಂಡು ಎಷ್ಟೋ ದಲಿತರ ಜಮೀನುಗಳು ಸಹಿತ ಇವತ್ತು ಆಗಿದೆ ನಿಮಗೆಲ್ಲ ನೋಡಿರಬೇಕು ಚಿಕ್ಕಬಳ್ಳಾಪುರದಲ್ಲಿ ದಲಿತರ ಜಮೀನಿನ ಮೇಲೆ ಬಂದು ಗೂಂಡಾಗಿರಿ ಮಾಡುವಂಥದ್ದು ಆಗಿದೆ ಅದಕ್ಕೆ ನಾವು ಪ್ರಧಾನಮಂತ್ರಿಗಳನ್ನು ಪೂರ್ಣ ನಮ್ಮ ಏನು ಅಂತ ಮುಗಿದ ಮೇಲೆ ಪ್ರಧಾನಮಂತ್ರಿಗಳನ್ನ ಸಹ ಭೇಟಿ ಆಗ್ಬೇಕಂತ ಮಾಡಿದ್ದೀವಿ ಮುಂದೆ ನಾವು ದಾವಣಗೆರೆಯಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ಕರ್ನಾಟಕದ ಸಮಾವೇಶವನ್ನು ಮಾಡೋರು ಅಂತೇಳಿ ನಿರ್ಣಯ ಮಾಡಿದ್ದೀವಿ

ದಿಲ್ಲಿದಿಂದ ಹಸನ್ಮುಖರಾಗಿ ಬರ್ತಾ ಇದ್ದೀವಿ ಅಂದ್ರೆ ನೀವು ತಿಳ್ಕೊಬೇಕು ನೀವು ಯಾರು ಸುಮ್ಮನೆ ಹೊಡ್ಕೋತ್ಕೊಂಡ್ರಿ ಬಹಳ ಮುಖ ಬಾಡಿತ್ತು ಬಹಳಷ್ಟು ತರಾಟೆಗೆ ಹೇಳಿ ಬಲ್ಲ ಮೂಲಗಳಿ ಯಾರು ತರಾಟೆಗೆ ತೊಗೊಂಡಿಲ್ಲ ನಮಗೆ ಎಲ್ಲಾರು ಸಭಾಷಿಗಿರಿ ಕೊಟ್ಟಾರ ಮತ್ತು ಅವ್ರು ಕೊಟ್ಟಂತ ಸೋಕಾಸ್ ನೋಟಿಸ್ಗೆ ಉತ್ತರ ಕೊಟ್ಟಿ ಯಾರು ಸಂದಾನಿ ಯಾರು ಯಾಕಂದ್ರೆ ಯಾರು ಮಾಡೋರು ಅವ್ರೇ ಸಂಧಾನ ಮಾಡ್ತಾರೆ ಅವ್ರು ಭಾಳ ಹೈ ಪವರ್ ಕಮಿಟಿ ಅದು ಕರ್ನಾಟಕದ ಹೈ ಪವರ್ ಕಮಿಟಿ ನಾಳೆ ಕೂಡ್ಲಿಕ್ಕಾರ ಕೂಡಲಿ ನಾವು ಯಾರನ್ನೂ ಭೇಟಿಯಾಗಿಲ್ಲ ನಾವು ಒಬ್ಬನೇ ನಮ್ಮ ಶಿಸ್ತು ಸಮಿತಿ ಅಧ್ಯಕ್ಷರು ಅವ್ರಿಗೆ ಅಣ್ಣ ಭೇಟಿಯಾಗಿದ್ದು ಬಿಟ್ಟರೆ ರಾಜನಾಥ್ ಸಿಂಗ್ರನ್ನ ನಾವು ಭೇಟಿಯಾಗಿದ್ದೀವಿ ರಕ್ಷಣಾ ಸಚಿವರನ್ನ ಮತ್ತು ಹೆಚ್ಚಾಗಿ ನಾವು ಈ ಒಕ್ಕದ ಬಗ್ಗೆ ನಮ್ಮದು ಭಾಳ ಕನ್ಸರ್ನ್ ಇರೋದು ನಮ್ಮ ರೈತರ ಜಮೀನು ಮಠ ಮಂದಿರಗಳು ವಕಪ್ ಕಾನೂನು ಬಗ್ಗೆ ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಟ್ಟಿದ್ದೀವಿ ಮತ್ತು ಇವತ್ತು ರಾಜನಾಥ್ ಸಿಂಗ್ರು ನಮ್ಮ ಹಿಂದಿನ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಎಲ್ಲ ನಮಗೆಲ್ಲ ಭಾಳಷ್ಟು ಪ್ರೀತಿ ಗೌರವವನ್ನು ಕಾಣುವಂಥವ್ರು ಅವ್ರನ್ನ ಮಾತ್ರ ನಾವು ಭೇಟಾಗಿದ್ದೀವಿ ಸ್ವಲ್ಪ ದಿವಸ ಹಾಕ್ರಿ ಖಾಯಂ ಸಾಯ್ಲೆಂಟಾಗಿರೋ ಹೇಳ ನಮ್ದು ಜನಪರ ಹೋರಾಟ ಮಾಡ್ತೀವಿ ಕಾಂಗ್ರೆಸ್ ವಿರುದ್ಧ ಆ ಭ್ರಷ್ಟಾಚಾರ ಅನ್ಯಾಯದ ವಿರುದ್ಧ ಹೋರಾಟ ಸರ್ ನಮ್ಮ ನಾಯಕರ ವಿರುದ್ಧ ಗುಪ್ತ ಪತ್ರಗಳನ್ನು ಬರೀತೀವಿ ಎಲ್ಲರ ಬಗ್ಗೆ ಬರೀತೀವಿ ನಮ್ಮ ಟಾರ್ಗೆಟ್ ವಿಜೇಂದ್ರ ಅಲ್ರಿ ನಮ್ಮ ಟಾರ್ಗೆಟು ಭಾರತೀಯ ಜನತಾ ಪಾರ್ಟಿ ಮುಂದಿನ ಸಲ ಸರ್ಕಾರ ಮಾಡಬೇಕು ಅನ್ನೋ ಟಾರ್ಗೆಟ್ ನಮ್ದೇನು ಟಾರ್ಗೆಟು ಒಂದು ಸರ್ಕಾರ ಆದಾಗ ಒಬ್ಬ ಪ್ರಾಮಾಣಿಕ ಒಳ್ಳೆಯ ಮುಖ್ಯಮಂತ್ರಿಯನ್ನು ಕೊಡ್ಬೇಕು ಅನ್ನೋದು ನಮ್ಮ ಟಾರ್ಗೆಟ್ ಭ್ರಷ್ಟ್ರಾಗಬಾರ್ದು ಅನ್ನೋದೇ ನಮ್ಮ ಟಾರ್ಗೆಟ್ ವಂಶವಾದದಿಂದ ದೂರ ಆಗ್ಬೇಕು ಟಾರ್ಗೆಟ್ ಅದು ಹೇಳೇ ಹೇಳ್ತಾರಲ್ರಿ ಮನೆಗೆ ಹೇಳ್ತಾರಲ್ಲ ಏ ದಿ ಮಾಡಬೇಡ ಪೊಲೀಸರು ಬರ್ತಾರೆ ಮನೆಗೆ ಹೇಳುದಿಲ್ಲ ಸಣ್ಣಲ್ಲೇ ಹೊರಗೆ ಹೋಗ್ಬೇಡ ಪೊಲೀಸರ ಮಾತಾಡ್ತೀರಿ ನಿಮ್ಮ ಸುತ್ತಮುತ್ತಲಿದ್ದು ನಾವು ಅವ್ರು ಸೀಮಿತ ಅದ ರೀ ಅವರು ಎಲ್ಲ ನನಗೇ ಬೇಕನ್ನೋರು ಇಲ್ಲ ಈಗ ನನ್ನ ಮಗ ಬಂದಿದ್ದ ನನ್ನ ದೊಡ ನಮ್ದು ಕೋರ್ಟ್ ಕೇಸ್ ಇತ್ತು ಬಂದಿದ್ದ ಮತ್ತು ಏನು ಅವೇನ ಬಿ